ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2024-25ನೇ ಸಾಲಿನ ಬಜೆಟ್ನಲ್ಲಿ ಕಾಂಗ್ರೆಸ್ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜನತೆಗೆ ನೀಡಿದ ಭರವಸೆಯ 5 ಗ್ಯಾರಂಟಿಗಳ ಜಾರಿಗೆ ಆದ್ಯತೆ ನೀಡಿದಂತಾಗಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ಡಾಕ್ಟರ್ ಎಸ್ವೈ ಗುರುಶಾಂತ್ ಹೇಳಿದ್ದಾರೆ. ಜಿಲ್ಲಾ ಸಂಘಟನಾ ಸಮಿತಿ ಸಿಪಿಐ(ಎಂ) ಸಂಘಟನೆ ವತಿಯಿಂದ ವಿರಾಜಪೇಟೆ ನಗರದ ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃಷಿಕರು ಬರಗಾಲದಲ್ಲಿ ಬೇಯುತ್ತಿದ್ದಾರೆ. ಇಂತಹ ಬರಗಾಲದಲ್ಲಿರುವಾಗ ಸರ್ಕಾರ ಅಸಹಕಾರ ಮತ್ತು ತಾರತಮ್ಯ ನೀತಿಯನ್ನ ಅನುಸರಿಸ್ತಾ ಇದೆ. ದುಡಿಯುವ ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕೆ ನೀಡಬೇಕಾದ ಮಹತ್ವ ಮತ್ತು ಪಾಲನ್ನ ನೀಡಿಲ್ಲ. ಅನೇಕ ಮೂಲ ನಿವಾಸಿಗಳು ಮನೆ ನಿವೇಶನ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಅವರ ಅಭಿವೃದ್ಧಿಗೆ ಸರ್ಕಾರ ಹೆಚ್ಚು ಗಮನ ಹರಿಸಬೇಕು. ಬಿಸಿಯೂಟ ನೌಕರರಿಗೆ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ, ವಿದ್ಯಾರ್ಥಿ ನಿಲಯ ಮತ್ತು ಸಂಜೀವಿನಿ ನೌಕರರಿಗೆ ನೀಡಿದ ಭರವಸೆಯಂತೆ ವೇತನ ಹೆಚ್ಚಳಕ್ಕೆ ಬಜೆಟ್ನಲ್ಲಿ ಗಮನ ನೀಡದಿರುವುದು, ಮುನ್ಸಿಪಲ್ ಗುತ್ತಿಗೆ ಕಾರ್ಮಿಕರ ನೇರ ಪಾವತಿ ಸಮಾನ ವೇತನದ ಬಗ್ಗೆ ನಿರ್ಲಕ್ಷ್ಯ ಮಾಡಿರುವುದು ಸರಿಯಲ್ಲ. ಈ ಬಗ್ಗೆ ರಾಜ್ಯ ಸರ್ಕಾರ ಮರುಪರಿಶೀಲನೆ ನಡೆಸುವಂತೆ ಸಿಪಿಐ(ಎಂ) ಒತ್ತಾಯಿಸಿರುವುದಾಗಿ ತಿಳಿಸಿದ ಎಸ್ವೈ ಗುರುಶಾಂತ್ ಅವರು, ಎರಡು ಸರ್ಕಾರಗಳು ಸೇರಿ ಬಡ ರೈತರ ಸಾಲ ಮನ್ನಾಕ್ಕೆ ಸಂಬಂಧಪಟ್ಟಂತೆ ಕ್ರಮವಹಿಸದಾಗಿದೆ. ಕೃಷಿ ಉತ್ಪನ್ನಗಳ ಬೆಲೆಗಳ ಏರಿಳಿತ ಮಾಡುತ್ತಿರುವ ಮಾರುಕಟ್ಟೆ ಶಕ್ತಿಗಳು, ಅತಿವೃಷ್ಟಿ, ಕಳಪೆ ಬೀಜ, ಕ್ರಿಮಿನಾಶಕಗಳಿಂದಾಗುವ ನಷ್ಟ ಸೇರಿದಂತೆ ರೈತರನ್ನ ಬವಣೆಯಿಂದ ರಕ್ಷಿಸಲು ರಾಜ್ಯ ಸರ್ಕಾರ ಮುಂದಾಗಬೇಕು ಹಾಗೂ ಉದ್ಯೋಗ ಖಾತ್ರಿ ಯೋಜನೆ ವಿಸ್ತರಣೆಗೆ ಕ್ರಮವಹಿಸಬೇಕೆಂದು ಒತ್ತಾಯಿಸಿದರು.
ಕೆಲವು ಅಂಗನವಾಡಿ ಇವರುಗಳಿಗೆ ಮತ್ತು ಸಣ್ಣ ಪುಟ್ಟ ಕೆಲವು ಕೆಲಸಗಾರರುಗಳಿಗೆ ಒಂದಿಷ್ಟು ಅದರಲ್ಲಿ ನಾವು ನೋಟನ್ನು ನಾನು ಬಿಸಿಯೂಟದ ಇದನ್ನು ನಾನು ಅದರ ನೋಟ್ನಲ್ಲಿ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಪರಿಹಾರವನ್ನು ಆ ಬೇಡಿಕೆಗಳಿಗೆ ಕೊಡೋದಕ್ಕೆ ಸರ್ಕಾರ ಈ ಬಜೆಟ್ನಲ್ಲಿ ಪ್ರಯತ್ನ ಮಾಡಿದೆ ಅಂತ ಅನ್ನೋದನ್ನು ನಾವು ಸ್ವಾಗತಿಸ್ತೇವೆ. ಆದರೆ ಅದೇ ರೀತಿಯಲ್ಲಿ ಇನ್ನು ಉಳಿದಂತೆ ಮೂಲವಾಗಿ ಇರುವಂಥ ಕೃಷಿಯ ಬಿಕ್ಕಟ್ಟೇನಿದೆ ನಮ್ಮಲ್ಲಿ, ಆ ಕೃಷಿಯ ಬಿಕ್ಕಟ್ಟನ್ನು ಪರಿಹಾರ ಮಾಡೋದಕ್ಕೆ ಒಂದು ಕ್ರಮಗಳನ್ನು ಸರ್ಕಾರ ದೃಢವಾಗಿ ಅದರಲ್ಲಿ ತಗೊಳ್ಳಿಲ್ಲ ಅಂತ ಅನ್ನುವಂಥದ್ದು ಒಂದಿದೆ. ವಿದ್ಯುತ್ತಿನ ಕಾಯ್ದೆ ಏನಿದೆ ಅದು ನಮ್ಮ ರೈತರಿಗೆ ಮತ್ತು ಸಾಮಾನ್ಯ ಗ್ರಾಹಕರಿಗೆ ಬಹಳ ದೊಡ್ಡ ರೀತಿಯ ಒಂದು ಅಪಾಯವನ್ನು ತಂದು ಅದು ಖಾಸಗಿಯವರ ಒಂದು ಬಾಯಿಗೆ ದೂಡ್ತದೆ. ಅದರಿಂದ ನಾವು ಅವರನ್ನು ಪಾರು ಮಾಡಬೇಕು ಅಂತ ಅನ್ನೋದು ಬಹಳ ಮುಖ್ಯವಾದಂಥದ್ದು.
ಸಿಪಿಐ(ಎಂ) ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಎಚ್ಬಿ ರಮೇಶ್ ಮಾತನಾಡಿ, ಕೇಂದ್ರ ಸರ್ಕಾರ ಉಳ್ಳವರ ಪಾಲಾಗಿದೆ. ಹೆಚ್ಚುತ್ತಿರುವ ದಿನೋಪಯೋಗಿ ಸಾಮಗ್ರಿಗಳ ಬೆಲೆ ನಿಯಂತ್ರಿಸಲು ಮುಂದಾಗಿಲ್ಲ. ಡೀಸೆಲ್, ಪೆಟ್ರೋಲ್, ಅಡಿಗೆ ಅನಿಲಗಳ ಬೆಲೆಯನ್ನ ಹೆಚ್ಚು ಮಾಡಿರುವುದರಿಂದ ಬಡ ಕಾರ್ಮಿಕ ಕುಟುಂಬಗಳು ಸಂಕಷ್ಟದಲ್ಲಿದ್ದಾರೆಂದು ದೂರಿದರು.
ನೋಡ್ತಾ ಇದ್ವಿ ಮತ್ತು ಅನುಭವಿಸ್ತಾ ಇದ್ವಿ. ಹೀಗಾಗಿ ರಾಜ್ಯ ಸರ್ಕಾರ ಈ ಶಾಶ್ವತ ಪರಿಹಾರಕ್ಕೆ ಯಾವುದೇ ರೀತಿಯ ಒಂದು ಪ್ರಸ್ತಾವನೆ ಈ ಬಜೆಟ್ನಲ್ಲಿ ಇಟ್ಟಿಲ್ಲ. ಬದಲಾಗಿ ಏನ್ ಮಾಡಿದೆ ಅಂತಂದ್ರೆ 40 ಕೋಟಿ ರೂಪಾಯಿಗಳನ್ನ ಬ್ಯಾರಿಕೇಡ್ನ ಅಳವಡಿಸಕ್ಕೆ, ಅದನ್ನ ಮುಂದುವರ್ಸಕ್ಕೆ ಇಟ್ಟಿದ್ದಾರೆ ಹೊರತು ಆ ಶಾಶ್ವತ ಪರಿಹಾರಕ್ಕೆ ಏನಾದರೂ ಒಂದು ಪ್ರಸ್ತಾವನೆ ಇಡಬೇಕಿತ್ತು ರಾಜ್ಯ ಸರ್ಕಾರ, ಅದು ಇರ್ಲಿಲ್ಲ ಅಂತ ಹೇಳುವಂಥದ್ದು. ಮತ್ತೆ ಜಿಲ್ಲೆ ನಮ್ಗೆಲ್ರಿಗೂ ಗೊತ್ತಿದೆ, ಕರ್ನಾಟಕದ ಕಾಶ್ಮೀರ ಅಂತ ಕರೆಯುವಂತ ಈ ಕೊಡಗು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಯಾವುದೇ ರೀತಿಯ ಪ್ರಸ್ತಾವನೆಯನ್ನ ಈ ಬಜೆಟ್ನಲ್ಲಿ ಇಡಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ಹಾಗೆಯೇ ಕೊಡಗು ಜಿಲ್ಲೆಯ ರಸ್ತೆಗಳು ಬಹಳಷ್ಟು ಹದಗೆಟ್ಟಿದ್ದು, ರಸ್ತೆ ಅಭಿವೃದ್ಧಿಗೆ ವಿಶೇಷ ಪ್ಯಾಕೇಜ್ ಅನ್ನ ಈ ಬಜೆಟ್ನಲ್ಲಿ ಮಂಡನೆ ಮಾಡಕ್ಕೆ ಸಾಧ್ಯ ಆಗಿಲ್ಲ.
ಗೋಷ್ಠಿಯಲ್ಲಿ ಜಿಲ್ಲಾ ಸಮಿತಿ ಸದಸ್ಯರಾದ ಎಸಿ ಸಾಬು, ಪದ್ಮಿನಿ ಶ್ರೀಧರ್ ಪಾಲ್ಗೊಂಡಿದ್ದರು.